DCM DK Shivakumar ಸಂಕಲ್ಪ ಪ್ರಾರ್ಥನೆಯ ಬಗ್ಗೆ ರಾಜ್ಯ ರಾಜಕೀಯದಲ್ಲಿ ಭಾರಿ ಚರ್ಚೆಗಳಾಗ್ತಿವೆ. ಇದೇ ವಿಚಾರವಾಗಿ ಹಿರಿಯ ಕಾಂಗ್ರೆಸ್ ಶಾಸಕ TB Jayachandra ಪ್ರತಿಕ್ರಿಯೆ ನೀಡಿದ್ದು, ಅದು ಅವರ ವೈಯಕ್ತಿಕ ಅಭಿಪ್ರಾಯ ಎಂದಿದ್ದಾರೆ. ಮಂತ್ರಾಲಯದಲ್ಲಿ ಡಿಕೆಶಿ ಸಂಕಲ್ಪ ವಿಚಾರವಾಗಿ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ನಾನು ಮುಜರಾಯಿ ಸಚಿವನಾಗಿದ್ದೆ. 34,000 ದೇವಸ್ಥಾನ ಅದರ ವ್ಯಾಪ್ತಿಯಲ್ಲಿ ಬರುತ್ತದೆ. ದೇವರು ಎನ್ನುವುದು ಮನುಷ್ಯನ ಸೃಷ್ಟಿ, ಅದೊಂದು ನಂಬಿಕೆ, ಅದು ಅವರವರ ವಿವೇಚನೆಗೆ ತಕ್ಕಂತೆ ಅವರು ಭಾವಿಸುತ್ತಾರೆ. ನಾನು ಯಾವ ದೇವಸ್ಥಾನಕ್ಕೆ ಹೋಗಲ್ಲ. ನನಗೆ ದೇವಸ್ಥಾನ ಅಂದರೆ ತುಮಕೂರು ಜಿಲ್ಲೆ ಶಿರಾ ಜನರಿಗಿಂತ ದೊಡ್ಡ ದೇವರು ಯಾರೂ ಇಲ್ಲ ಎಂದರು. ಇನ್ನು ಮಂತ್ರಿ ಸ್ಥಾನದ ವಿಚಾರವಾಗಿ ಇದೇ ವೇಳೆ ಮಾತನಾಡಿ, ದೈವವನ್ನು ಎಲ್ಲಾದರೂ ನೋಡಿದ್ದೇವಾ? ಪ್ರತ್ಯಕ್ಷವಾಗಿ ಕಾಣುವುದು ಹೈಕಮಾಂಡ್, ನಮಗೆ ಕಣ್ಣಿಗೆ ಕಾಣುವಂತದ್ದು ವರಿಷ್ಠರು, ಪಕ್ಷದಲ್ಲಿ ವರಿಷ್ಠರೇ ಮುಖ್ಯ ಆಗ್ತಾರೆ ಎಂದ್ರು. ಇನ್ನು ನಾನು ಎಂದಿಗೂ ಮಂತ್ರಿ ಸ್ಥಾನಕ್ಕೆ ಆಸೆ ಪಟ್ಟವನಲ್ಲ, ಒಂದೇ ಮನೆಯಲ್ಲಿ ಇದ್ದೇನೆ, ಬೇರೆ ಕಡೆ ಯೋಚನೆ ಮಾಡಿಲ್ಲ. 10 ಚುನಾವಣೆ ನೋಡಿದ್ದೇನೆ, 7 ಸಲ ಗೆದ್ದಿದ್ದೇನೆ, 35 ವರ್ಷ ರಾಜಕೀಯ ಮಾಡಿದ್ದೇನೆ, ಹಿಂದೆಯೂ ಮಂತ್ರಿಯಾಗಿದ್ದೆ, ಮುಂದೆ ನೋಡೋಣ ಅಂತ ಹೇಳಿದ್ರು. ಒಂದು ಬಾರಿ ಆಯ್ಕೆ ಆದರೆ 5 ವರ್ಷ ಅನ್ನೋದು ನಮ್ಮ ಭಾವನೆ. ಅಧಿಕಾರ ಹಂಚಿಕೆ ವಿಚಾರ ಬಂದರೆ ಆಡಳಿತದ ಮೇಲೆ ಪರಿಣಾಮ ಬೀರುತ್ತದೆ, ಅದನ್ನು ಹೈಕಮಾಂಡ್ ಡಿಸೈಡ್ ಮಾಡುತ್ತದೆ. ಸದ್ಯಕ್ಕೆ ಸಿಎಂ ಸ್ಥಾನ ಖಾಲಿ ಇಲ್ಲ ಎಂದು siddaramaiah ಪರ ಜಯಚಂದ್ರ ಬ್ಯಾಟಿಂಗ್ ಮಾಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.